ಸೈಡಿಂದ ಹಾಕ್ರಿ, ಅಡ್ಡ ಬರ್ಬೇಡಿ.
ಸೈಡಿಂದ ಹಾಕ್ರಿ.
ಇಲ್ಲ, ಇಲ್ಲೊಂದು ಟೀಮ್ ಇದೆ ಬರೋ, ಇದೊಂದು ಎರಡು ಟೀಮ್ ಮಾಡಿ ಮಾಡೋಣ ಬಂದ್ರು.
ಆ ಕಡೆಯಿಂದ ಅಲ್ಲೇ ಕರೆಕ್ಟಾಗಿ.
ಉಜ್ಜೀವನ್ ಸ್ಮಾಲ್ ಫೈನಾನ್ಸ್ ಬ್ಯಾಂಕ್ ವತಿಯಿಂದ ಒಂದು ಪರಿಸರ ಸಂರಕ್ಷಣೆ ಹಾಗೂ ಸ್ವಚ್ಛತಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರ್ತಕ್ಕಂಥದ್ದು ಶ್ಲಾಘನೀಯವಾಗಿರ್ತಕ್ಕಂಥದ್ದು. ಇವತ್ತಿನ ದಿವಸ ಭಾರತ ಸರ್ಕಾರ ಒಂದು ನೈರ್ಮಲ್ಯೀಕರಣವನ್ನು ಮಾಡಬೇಕು ಅಂತಕ್ಕಂಥ ಒಂದು ಉದ್ದೇಶವನ್ನು ಮಾನ್ಯ ಪ್ರಧಾನಮಂತ್ರಿಗಳು ಸಹ ಇಟ್ಕೊಂಡಿರ್ತಕ್ಕಂಥದ್ದು. ನಮ್ಮ ಪರಿಸರ ಸ್ವಚ್ಛವಾಗಿದ್ದರೆ ಆರೋಗ್ಯಕ್ಕೆ ಅದು ಪೂರಕವಾಗಿರ್ತದೆ. ಆ ಉದ್ದೇಶದಿಂದ ಪರಿಸರವನ್ನು ಸ್ವಚ್ಛತಾ ಕಾರ್ಯಕ್ರಮವನ್ನು ಇವತ್ತು ಉಜ್ಜೀವನ್ ಸ್ಮಾಲ್ ಫೈನಾನ್ಸ್ ಬ್ಯಾಂಕ್ ಹಮ್ಮಿಕೊಂಡಿರ್ತಕ್ಕಂಥದ್ದು ಬೇರೆಯವರಿಗೆ ಅದು ಮಾದರಿಯಾಗಿದೆ. ಅದರ ಜೊತೆಗೆ ಸಸಿಗಳನ್ನು ನೆಡುವಂಥದ್ದು. ಈ ಸಸಿಗಳನ್ನು ನೆಡುವುದರಿಂದ ಏನಾಗ್ತದೆ ಅಂತ ಹೇಳಿದರೆ, ಜನರಿಗೆ ಒಳ್ಳೆಯ ಆಕ್ಸಿಜನ್ ಸಿಗ್ತದೆ, ಜೊತೆಗೆ ಒಳ್ಳೆಯ ಗಾಳಿ ಸಹ ಬರ್ತದೆ. ಆ ನಿಟ್ಟಿನಲ್ಲಿ ಇಂತಹ ಒಂದು ಒಳ್ಳೆಯ ಕಾರ್ಯಕ್ರಮವನ್ನು ಬ್ಯಾಂಕ್ಗಳು ನಿರ್ವಹಿಸಿದರೆ ಅದು ಜನತೆಗೆ, ಸಮಾಜಕ್ಕೆ ಉತ್ತಮವಾದ ಕೊಡುಗೆ ಆಗ್ತದೆ ಅಂತೇಳಿ ಈ ಸಂದರ್ಭದಲ್ಲಿ ಉಜ್ಜೀವನ್ ಸ್ಮಾಲ್ ಬ್ಯಾಂಕಿನ ಕಾರ್ಯಕ್ರಮ ಏನಿದೆಯಲ್ಲ, ಅದು ಬೇರೆಯವರಿಗೆ ಮಾದರಿಯಾಗಿದೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆಪಡ್ತೀನಿ.